ನಮ್ಮೂರು ಚಿಕ್ಕಮಗಳೂರು ಗುರು, ಕುದುರೆಮುಖ.
ಹೋದ್ರೆ ಒಳಗೆ ಹೋಗಲ್ಲ.
ಒಳಗಡೆ ಎಲ್ಲಿ ಎಂಟ್ರಿ ಇಲ್ಲ ಅಣ್ಣ, ಇಲ್ಲಿ ಎಲ್ಲಿ ಎಂಟ್ರಿ ಇಲ್ಲ.
I think ಇದ್ರಲ್ಲಿ ಯಾರು ಇದ್ದಾರೆ ಗುರು. ಗುರು ಕುದುರೆಮುಖ ಗುರು, ಕುದುರೆಮುಖ ಹೆಂಗಿದೆ ಗುರು ಕುದುರೆಮುಖ ನೋಡಿ. ಇಲ್ಲೆಲ್ಲ ಗಣಿಗಾರಿಕೆ ಮಾಡಿದ್ದಾರೆ ಆ ಕಡೆ ಗುಡ್ಡದ ಮೇಲೆಲ್ಲ. ಬಟ್ ಸ್ಟಾಪ್ ಮಾಡಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ತರ ಒಂದು ನೇಚರ್ನ ಉಳಿಸಿ ನಮಗೆ ನೋಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನಮ್ಮೂರು ಚಿಕ್ಕಮಗಳೂರು ಗುರು, ಕುದುರೆಮುಖ ನಮಗೆ ಹೆಮ್ಮೆ ಅದು. ಹೆಂಗೋದ್ರು ಅವರು? ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ.
ಒಳಗಡೆ ನೋಡಿ ಪಾಸ್ ಹಾಕ್ತಾರೆ, ಮುಂದೆ ಹೋಗ್ಬೇಡಿ. ಗಾಡಿಯಲ್ಲಿ ಪಾಸ್ ತಗೊಂಡು ಬರ್ತಾರೆ, ವಾಪಸ್ ಹೋಗೋದು ನೀವು. ಅವರಲ್ಲಿ ಪಾರ್ ಆಫೀಸರ್ ಪಾಸ್ ಕೊಡ್ತಾರೆ, ವಾಪಸ್ ಅಲ್ಲಿ ಚೆಕ್ ಪೋಸ್ಟ್ ಕೂಡ. ಒಳಗಡೆ ಎಂಟ್ರಿ ಇಲ್ಲ ನೋಡಿ, ಅಲ್ಲೆಲ್ಲ ಗಾಡಿ ನಿಂತಾವೆ, ಮುಂದೆ ಯಾರು ಹೋಗ್ಬೇಡಿ. ಫಾರೆಸ್ಟ್ ಆಫೀಸಿಗೆ ಹೋಗಿ ಬೇಕಾದ್ರೆ ಪಾಸ್ ತಗೊಂಡು ವಾಪಸ್ ಬನ್ನಿ ಹೋಗಿ.
ಈಗ ಇಲ್ಲಿ ಇವರೆಲ್ಲ ಗಾಡಿಯಲ್ಲಿ ನಿಲ್ಸಿ ಹೋಗಿದ್ದಾರೆ, ಎಲ್ಲಿಗೆ ಹೋಗಿದ್ದಾರೆ?
ಅಲ್ಲಿ ಜೈನ್ಸು ಅದು ಇದು
ನಿಲ್ಸು. ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಹೋದ್ರೆ ಒಳಗೆ ಹೋಗಲ್ಲ.
ಒಳಗಡೆ ಎಲ್ಲಿ ಎಂಟ್ರಿ ಇಲ್ಲ ಅಣ್ಣ, ಇಲ್ಲಿ ಎಲ್ಲಿ ಎಂಟ್ರಿ ಇಲ್ಲ.
ಗುರು ಎಂಟ್ರಿ ಇಲ್ಲವಂತೆ ಎಲ್ಲೋದ್ರು. ಅಪ್ಪ ಗುರು, ಏನ್ ಗುರು ಇದು, ಈ ತರ ಇದೆ ಜಾಗ, ಇಷ್ಟು ದೊಡ್ಡ ದೊಡ್ಡ ರೋಡುಗಳು. ಕರ್ನಾಟಕ ಸರ್ಕಾರ ಅರಣ್ಯ ಇಲಾಖೆ ವಲಯ ಅರಣ್ಯ ಅಧಿಕಾರಿಗಳ ಕಚೇರಿ, ಕುದುರೆಮುಖ ವನ್ಯಜೀವಿ ವಲಯ ಕುದುರೆಮುಖ.
ಇವ ಯಾರೇ?
ಇಲ್ಲಿ ಬಂದ್ಬಿಟ್ಟು ಪಾಸ್ ತಗೊಬೇಕು, ಪಾಸ್ ತಗೊಂಡು ಹೋಗ್ಬೋದು ಇಲ್ಲಿಂದ. ಸರ್, ಅದು ಹಳೆ ಬಿಲ್ಡಿಂಗ್ಗಳೆಲ್ಲ ಇದೆ, ಅಲ್ಲಿ ನೋಡೋಕ್ಕಾಗಲ್ವಾ? ನಾವು ಕುದುರೆಮುಖ ಟ್ರೆಕ್ಕಿಂಗ್ ಬುಕ್ ಮಾಡಿದ್ದು ಕ್ಯಾನ್ಸಲ್ ಆಯ್ತು ಸರ್ ಅದು, ಹಂಗಾಗಿ ಇಲ್ಲಿ ಒಳಗಡೆ ಹೋಗ್ತೀವಿ ಸರ್. ಅದು
ಎಲ್ಲ ಕ್ಲೋಸ್ ಮಾಡಿದ್ವಿ.
ಕ್ಲೋಸ್ ಮಾಡಿದ್ದಾರೆ ಗೇಟ್. ನೀವು ಆಲ್ ಟೌನ್ಶಿಪ್ ಎಲ್ಲೂ ಒಳಗಡೆ ಎಂಟ್ರಿ ಆಗಂಗಿಲ್ಲ, ಎಲ್ಲ ಗೇಟ್ ಹಾಕಿ ಲಾಕ್ ಮಾಡಿದ್ದಾರೆ. ನೀವು ಇಲ್ಲಿ ಸರ್ಕಲ್ ವರೆಗೆ ಹೋಗಿ ಬರ್ಬೋದು ಅಷ್ಟೇ, ಬೇರೆ ಎಲ್ಲ ಹೋಗ್ಲಿಕ್ಕೆ ಅಲೋವಿಲ್ಲ.
ನೋಡಿ, ಇದು 2005 ಅಲ್ಲಿ ಡಿಸೆಂಬರ್ ಅಲ್ಲಿ ಈ ತರ ಇತ್ತು, ಮೈನಿಂಗ್ ಮಾಡಿ ಈ ತರ ಇತ್ತು. ಅದಾದ್ಮೇಲೆ ಈ ತರ ಆಗಿದೆ. ಓಕೆ ಸರ್, thank you. 15 ನಿಮಿಷ ಟೈಮ್ ಕೊಟ್ಟರೆ ಕೂಡ 10ರಿಂದ 15 ನಿಮಿಷ ನಾವು ಹೋಗ್ಬೇಕು, ನೋಡ್ಬೇಕು, ಬರ್ಬೇಕು. ಗುರು ನೋಡು, ಈ ಬಿಲ್ಡಿಂಗ್ ಎಲ್ಲ ಹಳೆ ಬಿಲ್ಡಿಂಗ್ಗಳು. ಇಲ್ಲಿ ಏನು ವರ್ಕರ್ಸಿಗೆಲ್ಲ ವರ್ಕ್ ಮಾಡ್ಬೇಕಾರೆಲ್ಲ ಕೊಡ್ತಿದ್ರಲ್ಲ ಆ ಬಿಲ್ಡಿಂಗು. ಗುರು, ಈ ಬಿಲ್ಡಿಂಗ್ ಸ್ಟ್ರಕ್ಚರ್ ಎಲ್ಲ ನೋಡಿ ಹೆಂಗಿದೆ. ಅವಾಗ್ಲೇ ಈ ತರ ಎಲ್ಲ ಒಂದು ಡಿಸೈನ್ ಮಾಡಿದ್ದಾರೆ. ಸಖತ್ತಾಗಿದೆ ಗುರು ಮಾತ್ರ. ಕುದುರೆ ಮುಖ. ಎಷ್ಟು ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ರು, ಎಷ್ಟು ಕುಟುಂಬಗಳು ಇದ್ದು ಇಲ್ಲಿ, ಅವರೆಲ್ಲ ಇವಾಗಿಲ್ಲ ಗುರು. ನೋಡು, ಇದು ಎಲ್ಲ ಯಾವ ತರ ಪ್ಲಾನ್ ಮಾಡಿದ್ದಾರೆ ಅಂದ್ರೆ ಅವಾಗ್ಲೇನೆ ಎಷ್ಟು ದೊಡ್ಡ ದೊಡ್ಡ ರೋಡುಗಳು. ಅಲ್ಟಿಮೇಟ್ ಗುರು ಮಾತ್ರ. ನೋಡಿ, ಇಲ್ಲ ಇಲ್ಲಿ ಇನ್ನ ಒಬ್ಬೊಬ್ರು ಮನೆಗಳಲ್ಲಿ ಇದ್ದಾರೆ ನೋಡಿ. ಅಲ್ಲೊಂದು ಮನೆ ಇದೆ, ಬಟ್ಟೆ ಎಲ್ಲ ಒಣ ಹಾಕಿದ್ದಾರೆ, ಅಲ್ಲೊಂದು ಮನೆ ಇಲ್ಲಿ, ಮತ್ತೆ ನೋಡಿ ಇಲ್ಲೊಂದು ಮನೆ ಇದೆ ನೋಡಿ. ಈ ಮನೆ ಯಾವ್ದ್ರದ್ದು ಗುರು ಟೈರ್ ಇದು? ಮೈನಿಂಗ್ ಮಾಡ್ಬೇಕಾದ್ರೆ ಗಾಡಿ ಯಾವ್ದಾರ ಬಿಚ್ಕೊಂಡು ಹೋಗಿ ಇಲ್ಲೇ ಬಿಸಾಕ್ಬಿಟ್ಟಿದ್ದಾರೆ. ಇದೆಲ್ಲ ನೋಡಿದ್ರೆ ತುಂಬಾ ಬೇಜಾರಾಗ್ಬಿಡುತ್ತೆ. ಇಲ್ಲಿ ನೋಡಿ, ಓ, ಹಾಸ್ಪಿಟ್ಲ್ ಗುರು ಇದು ಇವಾಗಲೂ ಇದೆ ನೋಡಿ. ಮೈನಿಂಗ್ ಮಾಡಿರೋದು ಯಾವ ಥರ ಕಾಣಿಸುತ್ತೆ ಅಲ್ಲಿ ಕಾಣಿಸ್ತಾ ಇದೆಯಾ? ಕೆಲವೊಂದೊಂದು ಜಾಗದಲ್ಲಿ ಮೈನಿಂಗ್ ಮಾಡಿ ಗುಂಡಿ ಗುಂಡಿ ತೆಗೆದಿರೋದೆಲ್ಲ ಕಾಣಿಸ್ತಾ ಇದೆ.
ಓಕೆನಾ?
I think ಇದು ಮೇಯ್ನು ಜಾಗ ಅಂತ ಅನ್ಸುತ್ತೆ ಇದು. ಸಹ್ಯಾದ್ರಿ ಭವನ ಕುದುರೆಮುಖ ಗುರು ಇದು. I think ಇದ್ರಲ್ಲಿ ಯಾರೋ ಇದ್ದಾರೆ ಗುರು. ಗೆಸ್ಟ್ ಹೌಸ್ ಇದು. ಓಕೆ, ಏನಿದೆ ಕುದುರೆಮುಖ ಮುಖದ ಥರ ಇದೆಯಲ್ಲ ಫೇಸು, ಈ ಫೇಸು ಸಹ್ಯಾದ್ರಿ ಭವನದ ಹತ್ರ ಇದೆ. ಈಗ ಇದು ನೋಡ್ಕೊಂಡು ಇಲ್ಲಿಂದ ಹೊರಟಿದ್ದೀವಿ. ಗುರು ಸಖತ್ತಾಗಿದೆ ಗುರು ಮಾತ್ರ ಇಲ್ಲೆಲ್ಲ ಜಾಗ, ಈ ಮನೆಗಳು, ಆಫೀಸ್ಗಳು ಇವನ್ನೆಲ್ಲ ಒಳ್ಳೆ ಪ್ಲಾನ್ ಮಾಡಿ ಬಿಲ್ಡ್ ಮಾಡಿದ್ದಾರೆ. ಈ ರೋಡ್ಗಳಾಗಿರ್ಬೋದು, ನಿಜವಾಗ್ಲೂ ಇವಾಗ್ಲೂ ಎಲ್ಲ ಚಿಕ್ಕ ಚಿಕ್ಕ ರೋಡ್ ಮಾಡ್ತಾರೆ. ಅವಾಗ್ಲೇ ಯಾವ ಟೈಮಲ್ಲೇ ಈ ಥರ ಒಂದು ದೊಡ್ಡ ದೊಡ್ಡ ರೋಡ್ಗಳು. ಓ, ಇದು ಗುರು, ಇದು ಸ್ಕೂಲು, ಇದು ಸರ್ಕಾರಿ ಪ್ರೌಢಶಾಲೆ ಕುದುರೆಮುಖ, ಮೂಡಿಗೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಇದು ಸ್ಕೂಲು ನೋಡಿ. ಇದು ದೇವಸ್ಥಾನ, ಇದು ಮಲ್ಲಿಕಾರ್ಜುನೇಶ್ವರ ಸ್ವಾಮಿ ದೇವಸ್ಥಾನ. ಇವ್ರು ನಮಗೆ ನಿನ್ನೆ ಸಿಕ್ಕಿದ್ರು. ಆಯ್ ಬ್ರೋ, ಏನ್ ಬ್ರೋ
ಒಂದು ಸ್ವಲ್ಪ ಮಾತಾಡಿದ್ರು.
ಒಳಗಡೆ ಪಾಸ್ ಕೊಡ್ತಾರೆ ಆ ಬಿಲ್ಡಿಂಗ್ ಅಲ್ಲಿ, ಹೇಳ್ತೀನಿ ಮನೆಯಲ್ಲಿ. ಸರ್, ಇವರು ನಮ್ಮವರೇ ಹೋಗಿ ಬರ್ತಾರೆ ಸರ್, ಅಲ್ಲಿ ಮಾತಾಡಿದೀವಿ ನಾವು ಸರ್ ಹತ್ರ. ಓಕೆ ಬ್ರೋ, ಓಕೆ. ಅವರು ನಿನ್ನೆ ಸಿಕ್ಕಿದ್ರು ನಮಗೆ. ಇವಾಗ ಅವ್ರನ್ನ ಬಿಟ್ಟಿರ್ಲಿಲ್ಲ, ರಿಟರ್ನ್ ಹೋಗ್ತಾ ಇದ್ರು. ನಾವು ಮಾತಾಡಿದ್ದು ಆಕ್ಚುಲಿ ಅವ್ರ ಹತ್ರ, ಇಲ್ಲಿ ಸರ್ ಹತ್ರ, ಬ್ರೋ ಸ್ವಲ್ಪ ಹೇಳಿ ಬ್ರೋ ಅಂತಂದ್ರು. ಪಾಪ ಹೇಳ್ದು ಸರ್ ನಮ್ ಕಡೆ ಅಂತ ಹೇಳ್ದು. ಪಾಪ ಒಳಗಡೆ ಬಿಟ್ರು. ಇರ್ಲಿ ಗುರು, ಪಾಪ ಎಲ್ಲೆಲ್ಲ ದೂರದಿಂದ ಬಂದಿರ್ತಾರೆ ಅಲ್ವಾ, ಅಷ್ಟು ದೂರದಿಂದ ಬಂದ್ಬಿಟ್ಟು ಇಷ್ಟತ್ರ ಬಂದ್ಬಿಟ್ಟು ಇದನ್ನ ನೋಡ್ಕೊಂಡಂಗೆ ರಿಟರ್ನ್ ಹೋದ್ರೆ ಮನ್ಸಿಗೆ ಬಹಳ ಬೇಜಾರಾಗುತ್ತೆ. ಹಂಗಾಗಿ ಏನೋ ನಮ್ ಕೈಲಿ ಆದಷ್ಟು ಸ್ವಲ್ಪ ಹೆಲ್ಪ್ ಮಾಡ್ಬೇಕು. ಗುರು ಏನಿದೆ ಕುದುರೆಮುಖದಲ್ಲಿ ಅನ್ನೋರಿಗೆ ನೋಡಿ ಈ ತರ ಇದೆ ಕುದುರೆಮುಖ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್.